ಈಗ ಇಂದಿನ ಪತ್ರಿಕೆಗಳ ಇಣುಕುನೋಟ. ಭಾರತ ದ್ವೇಷವೇ ಪಾಕ್ ಗುರಿ, ಪ್ರಧಾನಿ narendra modi ವಾಗ್ದಾಳಿ. 77 ಸಾವಿರ ಕೋಟಿ ರೂಪಾಯಿ ಯೋಜನೆಗಳಿಗೆ ಚಾಲನೆ. ಕಕ್ಷಿದಾರರಿಗೆ ತ್ವರಿತ ನ್ಯಾಯ, ಕೇಂದ್ರದ ಸಿಪಿಸಿ ಕಾಯ್ದೆಗೆ ರಾಜ್ಯ ಸರ್ಕಾರದ ತಿದ್ದುಪಡಿ, ರಾಷ್ಟ್ರಪತಿ ಅಂಕಿತ. ಬಿಸಿಯೂಟ ತಯಾರಕರ ಗೌರವಧನ 1,000 ರೂಪಾಯಿ ಹೆಚ್ಚಳ, ಮುಖ್ಯ ಅಡುಗೆಯವರ ಗೌರವಧನ 4,700 ರೂಪಾಯಿಗೆ ಏರಿಕೆ. ಮಳೆ ಅಬ್ಬರ, ಕರಾವಳಿ-ಮಲ್ನಾಡ್ ತತ್ತರ, ಮೇ ಮಳೆಯಲ್ಲೇ ಜಲಾಶಯಗಳು ಭರ್ತಿಯತ್ತ, ಹೆದ್ದಾರಿ ಸಂಚಾರ ಅಸ್ತವ್ಯಸ್ತ. 26ನೇ ಏಷ್ಯನ್ ಅಥ್ಲೆಟಿಕ್ಸ್ ಚಾಂಪಿಯನ್ ಷಿಪ್ ಇಂದಿನಿಂದ, ಪದಕ ನಿರೀಕ್ಷೆಯಲ್ಲಿ ಭಾರತೀಯ ಸ್ಪರ್ಧಿಗಳು. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ಐತಿಹಾಸಿಕ ದಾಖಲೆ ಬರೆದ ತಿಪಟೂರು ಉಂಡೆ ಕೊಬ್ಬರಿ, 20,900 ರೂಪಾಯಿಗೆ ಕ್ವಿಂಟಾಲ್ ಕೊಬ್ಬರಿ ಟೆಂಡರ್, ತೆಂಗು ಬೆಳೆಗಾರರ ಮೊಗದಲ್ಲಿ ಮಂದಹಾಸ. ಭಾರತದ ಬತ್ತಳಿಕೆ ಸೇರಲಿವೆ 12 ಮೈನ್ ಸ್ವೀಪರ್ಸ್, 44,000 ಕೋಟಿ ರೂಪಾಯಿ ವೆಚ್ಚ, ಕರಾವಳಿಯಲ್ಲಿವೆ 13 ಪ್ರಮುಖ ಬಂದರು. ಮಾತೃಭಾಷೆಯಲ್ಲಿ ಸಿಬಿಎಸ್ಇ ಶಿಕ್ಷಣ, ಪ್ರಿ ಕೆಜಿಯಿಂದ 2ನೇ ತರಗತಿವರೆಗೆ ಕನ್ನಡ ಮಾಧ್ಯಮದಲ್ಲೂ ಬೋಧನೆ ಆದೇಶ. ನಾಳೆಯಿಂದ 5 ದಿನ ರಾಷ್ಟ್ರೀಯ ಕಲಾ ಉತ್ಸವ ಆಯೋಜನೆ, ಮೇ 28ಕ್ಕೆ ಉದ್ಘಾಟನೆ, ಉಚಿತ ಪ್ರವೇಶ. ಕೋವಿಡ್ ವಿಮಾನ ನಿಲ್ದಾಣಗಳಲ್ಲಿ ಕಣ್ಗಾವಲು, ರಾಜ್ಯಕ್ಕೆ ಬರುವ ಪ್ರಯಾಣಿಕರ ತಪಾಸಣೆ, ಗರ್ಭಿಣಿಯರಿಗೆ ಮಾಸ್ಕ್ ಕಡ್ಡಾಯ.